ಸ್ಪರ್ಧಾ ಸಮಾಜದಲ್ಲಿ ಗ್ರಾಮೀಣ ಹಂತದಲ್ಲಿ ಶಿಕ್ಷಣ ಸಂಸ್ಥೆಗಳ ನಿರ್ವಹಣೆ ಬಹಳ ಕಷ್ಟ ಇದೆ ಎಂದು ಸಚಿವ ಡಿ. ಸುಧಾಕರ್ ಹೇಳಿದರು. ಚಳ್ಳಕೆರೆ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ಡಾಕ್ಟರ್ ಎಸ್. ರಾಧಾಕೃಷ್ಣನ್ ಶಿಕ್ಷಣ ಸಂಸ್ಥೆ ಹಮ್ಮಿಕೊಂಡಿದ್ದಂತಹ 31ನೇ ಶಾಲಾ ವಾರ್ಷಿಕೋತ್ಸವ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಗ್ರಾಮೀಣ ಮಕ್ಕಳಿಗೆ ಶಿಕ್ಷಣ ಕೊಡಿಸುವ ಉದ್ದೇಶಕ್ಕಾಗಿ 1989ರಲ್ಲಿ ಕೆಎಚ್ ರಂಗನಾಥ್ ಸೇರಿದಂತೆ ಇತರರ ನೆರವಿನಿಂದ ಸಂಸ್ಥೆ ಸ್ಥಾಪನೆ ಮಾಡಲಾಗಿದೆ. ಇದರಿಂದ ಸ್ಥಳೀಯ ಹತ್ತಾರು ಹಳ್ಳಿಗಳ ಬಡ ಮಕ್ಕಳಿಗೆ ಶಿಕ್ಷಣ ಸೌಲಭ್ಯ ಸಿಕ್ಕಿದೆ. ಇತ್ತೀಚಿನ ದಿನಗಳಲ್ಲಿ ಸಂಸ್ಥೆ ನಿರ್ವಹಣೆ ಕಷ್ಟ ಎನಿಸಿದಾಗ ಜವಾಬ್ದಾರಿ ವಹಿಸಿಕೊಂಡಿದ್ದೇನೆ. ಅಗತ್ಯ ಸೌಕರ್ಯಗಳನ್ನು, ಸೌಲಭ್ಯಗಳನ್ನು ನೀಡಲಾಗಿದೆ. ಆಡಳಿತ ಸಮಿತಿಯ ಬೇಡಿಕೆಯಂತೆ ಸುಮಾರು 25 ಲಕ್ಷ ಅನುದಾನದಲ್ಲಿ ಶೀಘ್ರವಾಗಿ ಕಾಂಪೌಂಡ್ ಶೌಚಗೃಹ ನಿರ್ಮಾಣ ಮಾಡಿಕೊಡುವುದು, ಗ್ರಾಮೀಣ ಭಾಗದ ಪೋಷಕರು ತಮ್ಮ ಮಕ್ಕಳಿಗೆ ಕಷ್ಟಪಟ್ಟಾದರೂ ಶಿಕ್ಷಣವನ್ನು ಕೊಡಿಸಬೇಕು. ಶಿಕ್ಷಣ ಹೊಂದಿದ್ದರೆ ಇಂದು ಏನು ಬೇಕಾದರೂ ಪಡೆಯಬಹುದಾಗಿದೆ. ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನು ನೀಡಿ ಬಡವರಿಗೆ ಅನುಕೂಲವಾಗಿದೆ. ಈ ಅನುಕೂಲವನ್ನು ಪಡೆದುಕೊಂಡು ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣ ಕೊಡಿಸಲು ಮುಂದಾಗಬೇಕು ಎಂದು ಪೋಷಕರಿಗೆ ಕಿವಿಮಾತನ್ನ ಹೇಳಿದರು. ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಟಿ. ರಘುಮೂರ್ತಿ, ಗ್ರಾಮಾಂತರ ಭಾಗದಲ್ಲಿ ಶಿಕ್ಷಣ ಸಂಸ್ಥೆಗಳ ಸ್ಥಾಪನೆಯ ಅಗತ್ಯವಿದೆ. ಪ್ರತಿ ಕುಟುಂಬದ ಮಕ್ಕಳಿಗೆ ನಿರೀಕ್ಷಿತ ಶಿಕ್ಷಣ ಸೌಲಭ್ಯ ಸಿಗಬೇಕು. ಬಯಲು ಸೀಮೆಯಲ್ಲಿ ಬದುಕಿನ ಭದ್ರತೆ ಕಂಡುಕೊಳ್ಳುವುದು ಅತ್ಯಂತ ಕಷ್ಟಕರವಾಗಿದೆ. ಶಾಶ್ವತ ಪರಿಹಾರವಾಗಿ ಶಿಕ್ಷಣದ ಬಲವರ್ಧನೆ ಆಗಬೇಕು. ಮಕ್ಕಳ ಭವಿಷ್ಯಕ್ಕಾಗಿ ಪಾಲಕರು ಯಾವ ಆಸ್ತಿಯನ್ನ ಮಾಡದೆ ಮಕ್ಕಳನ್ನೇ ಶಿಕ್ಷಣದ ಸಾಧಕರನ್ನಾಗಿ ರೂಪಿಸಬೇಕು. ಇದರಿಂದ ಸಮಾಜದಲ್ಲಿ ಗೌರವ ಮತ್ತು ಬದುಕಿನ ಭದ್ರತೆ ಸಿಗಲಿದೆ. ಕ್ಷೇತ್ರದಲ್ಲಿ ಶಿಕ್ಷಣ ಪ್ರಗತಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಸ್ಥಳೀಯರಿಗೂ ವೃತ್ತಿಪರ ಶಿಕ್ಷಣ ಸಿಗುವ ದೃಷ್ಟಿಯಿಂದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು, ವೃತ್ತಿ ತರಬೇತಿ, ಜಿಟಿಟಿಸಿ ಕೇಂದ್ರ ಸೇರಿದಂತೆ ಶೈಕ್ಷಣಿಕ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಅನುದಾನ ನೀಡಲಾಗಿದೆ ಎಂದು ಹೇಳಿದರು. 2023-24ನೇ ಸಾಲಿನ ಶೈಕ್ಷಣಿಕ ಸಾಲಿನ ಪಿಯು ಪರೀಕ್ಷೆಯಲ್ಲಿ ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಅಂಕ ಪಡೆದು ಉತ್ತೀರ್ಣರಾಗಿರುವ ಶಾಲೆಯ ವಿದ್ಯಾರ್ಥಿನಿ ಅರ್ಚಿತಾ, ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸುದರ್ಶನ್ ಇಬ್ಬರು ವಿದ್ಯಾರ್ಥಿಗಳಿಗೆ ತಲಾ 10,000 ಬಹುಮಾನವನ್ನು ನೀಡಿ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು.
ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಆರ್ ವಿಶಾಲಾಕ್ಷಿ, ಪುಟ್ಟಸ್ವಾಮಿ ಸಂಸ್ಥೆ ಕಾರ್ಯದರ್ಶಿ ಎಂಎಲ್ ಅಶೋಕ್ ಬಾಬು, ಕೆಪಿಸಿಸಿ ಸದಸ್ಯರಾದ Kandikere Suresh Babu, AM Amruteshwara Swamy, Ajay Kumar, BN Prakash, Khadi Ramesh, T Chandrashekar, HE Madhu, C Tipperudrappa, Nagaratnamma, Shivalingamma, Nagabhushan Rao, ಪ್ರಾಚಾರ್ಯ ಮಲ್ಲಿಕಾರ್ಜುನ್, ಮುಖ್ಯ ಶಿಕ್ಷಕ ಪಿ ತಿಪ್ಪೇಸ್ವಾಮಿ, ವಿ ಗಿರಿಸ್ವಾಮಿ, ವಿವೇಕ್, ಲಕ್ಷ್ಮೀಪತಿ, ಶಾಲಾ ಶಿಕ್ಷಕರು, ಶಿಕ್ಷಕಿಯರು, ಪೋಷಕರು, ಮಕ್ಕಳು ಮತ್ತಿತರರು ಇದ್ದರು. ಕಾರ್ಯಕ್ರಮದಲ್ಲಿ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಡಲಾಯಿತು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಈ ಒಂದು ಶಾಲೆಯನ್ನ ಪ್ರಾರಂಭ ಮಾಡಿ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಬಾರಿ ಸಚಿವರು ಕೂಡ ಆಗಿ ಬಹಳಷ್ಟು ಪ್ರಾಮಾಣಿಕ ರಾಜಕಾರಣಿ ಅಂತ ಹೆಸರನ್ನ ಪಡೆದಂತ ದಿವಂಗತ ಕೆ.ಎಚ್. ರಂಗನಾಥ್ ಅವರ ಹೆಸರನ್ನ ಈ ವಿದ್ಯಾಸಂಸ್ಥೆ ಈಗ ನಮ್ಮ ಸಚಿವರ ಒಂದು ಉಸ್ತುವಾರಿನಲ್ಲಿ ನಮ್ಮ ಅಶೋಕ್ ಏನವರ ತಂದೆ ಮಾಧವ ಅವರು, ಅವರ ತಂದೆಯವರು ನಡೆಸ್ತಾ ಇದ್ರು. ಈಗ ಅಲ್ಲಿ ಒಂದು ಉತ್ತಮವಾದ ಸೇವೆಯನ್ನ ವಿದ್ಯಾ ಸಂಸ್ಥೆಯಾಗಿ ಸಲ್ಲಿಸ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಮೊಟ್ಟ ಮೊದಲನೇದಾಗಿ ಅಭಿನಂದಿಸ್ತಾ, ಜೊತೆಗೆ ಇಂಥ ವಿದ್ಯಾಸಂಸ್ಥೆಗಳು ಬಹುಶಃ ಎಲ್ಲ ಇಲ್ಲಿ ಬಹಳಷ್ಟು ಜನ ಪೋಷಕರು ತಾವೆಲ್ಲರೂ ಬಂದಿದ್ದೀರಾ. ತಮ್ಮ ಮಕ್ಕಳ ಕಲಿಕೆಯನ್ನ ವಿಶೇಷವಾಗಿ ಇವತ್ತು ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತಮ್ಮ ಮಕ್ಕಳು ಭಾಗವಹಿಸೋದನ್ನ ನೋಡಿ ಕಣ್ತುಂಬ್ಕೊಳ್ಳೋಕೆ ತಾವೆಲ್ಲರೂ ಬಂದಿದ್ದೀರಾ. ತಮ್ಮ ಮಕ್ಕಳು ಒಂದು ಶಿಕ್ಷಣವನ್ನ ಕಲಿತು ಉತ್ತಮವಾದ ಒಂದು ಶಿಕ್ಷಣವನ್ನ ಪಡೆದು ವೃತ್ತಿ ಬದುಕಲ್ಲಿ ಅವರು ಉತ್ತಮವಾದ ಒಂದು ವೃತ್ತಿ ವಿದ್ಯಾಭ್ಯಾಸವನ್ನ ಪಡೆದ್ರೆ ಬರೀ ಸರ್ಕಾರಿ ನೌಕರಿನ ಮಟ್ಟ ಅವರ ಕಲಿಯುವಂತ ಒಂದು ಸಂಸ್ಕೃತಿಗಳು.